ಯೂಟ್ಯೂಬ್ ಚಾನಲಲ್ಲಿ ಕೆಂಪೇಗೌಡರ ಬಗ್ಗೆ, ಕೆಂಪೇಗೌಡರ ಚರಿತ್ರೆಯ ಬಗ್ಗೆ, ಮತ್ತು ಕೋಟೆ ಕಂದಕವನ್ನು ಮುಚ್ಚುವ ಬಗ್ಗೆ, ಕೆಂಪೇಗೌಡರ ಶಿಲೆಯನ್ನು ಬದಲಾವಣೆ ಮಾಡ್ತೀವಿ ಅನ್ನೋದ್ರ ಬಗ್ಗೆ ನಮ್ಮ Magadi ಶಾಸಕರು ಬಹಳ ಘಂಟಾಘೋಷವಾಗಿ ಹೇಳ್ತಾ ಇದ್ದಾರೆ ಮಾಧ್ಯಮಗಳ ಮುಂದೆ, ದೃಶ್ಯ ಮಾಧ್ಯಮಗಳ ಮುಂದೆ. ಇದನ್ನು ಮನಗಂಡಂತ ಅನೇಕ ಇವತ್ತಿನ ಶಿಕ್ಷಕರ ವೃಂದ ಯಾತಕ್ಕೆ ಮಕ್ಕಳನ್ನು ಕರ್ಕೊಂಬಂದು ಮಕ್ಕಳನ್ನ ಕೆಂಪೇಗೌಡರನ್ನ ತೋರಿಸಿ ಕೆಂಪೇಗೌಡರ ನಾಡಲ್ಲಿ ಕೆಂಪೇಗೌಡರು ಇರಬೇಕು ಅಂತ ಮಾತಾಡಬಾರ್ದು ಅನ್ನುವಂಥ ವಿಷಯವನ್ನ ನನ್ನ ಗಮನಕ್ಕೆ ತಂದರು. ನಾನು ಇಲ್ಲಿ ಎಲ್ಲರಿಗೂ ಅವಕಾಶ ಇದೆ. ಕೆಂಪೇಗೌಡರು ಒಂದೂರಿಗೆ, ಒಂದು ವರ್ಗಕ್ಕೆ, ಒಂದು ಇದಕ್ಕೆ ಸೀಮಿತವಾಗಿಲ್ಲ, ಎಲ್ಲರಿಗೂ ಸ್ವತಂತ್ರ ಇದೆ. ನೀವು ಬನ್ನಿ, ಕೆಂಪೇಗೌಡರು ಉಳಿಸ್ಬೇಕು ಅನ್ನೋ ಒಂದು ನಿಮ್ಮ ಅಭಿಪ್ರಾಯ ಮಕ್ಕಳಲ್ಲಿ ಮೂಡಿದೆಯಲ್ಲ, ಅದಕ್ಕಿಂತ ದೇವರ ಆಶೀರ್ವಾದ ಇದ್ದಂಗೆ. ಖಂಡಿತ ಬನ್ನಿ, ಅದನ್ನ ಮಾಡಿ. ನಾನು ಸಹ ಇಲ್ಲಿ ಬರ್ತೀನಿ, ನಿಮ್ಮ ಕಾರ್ಯಕ್ರಮ ನೋಡಿ ನಾನು ಒಬ್ಬ ಸಂತೋಷ ಪಡ್ತೀನಿ ಅಂತ ಬಂದದ್ದು. ಇದು ನಾನು ಆಯೋಜನೆ ಮಾಡಿ ಇದನ್ನು ಮಾಡಬೇಕು ಅಂತ ಕಾರ್ಯಕ್ರಮ ಅಲ್ಲ. ಹಾಗಾಗಿ ಆ ಮಕ್ಕಳ ಹೃದಯದಲ್ಲಿದೆ ಕೆಂಪೇಗೌಡರು, ಸುಂದರವಾದ ಕೆಂಪೇಗೌಡರ ಮೂರ್ತಿ ಇದೆ, ತೆರವು ಮಾಡಬಾರ್ದು. ಇದು ಎಲ್ಲರ ಮಕ್ಕಳಲ್ಲಿ ಮತ್ತೆ ಶಿಕ್ಷಕರಲ್ಲಿ ಇರುವಂತ ಅಭಿಪ್ರಾಯ. ಅದನ್ನ ಮನಗಂಡು ಇವತ್ತು ಇಲ್ಲಿವರೆಗೂ ತಮ್ಮ ಜೊತೆಯಲ್ಲಿ ನಾನು ಮಾಧ್ಯಮ ಮಿತ್ರನಾಗಿದ್ದೇನೆ. ನಾನು AKGTV 360 ಒಂದು ಚಾನಲಿನ ಒಬ್ಬ ಸದಸ್ಯನಾಗಿ ಬಂದಿದ್ದೀನಿ, ಇಲ್ಲಿ ಒಬ್ಬ ಹೋರಾಟಗಾರನಾಗಿ ಬಂದಿಲ್ಲ. ಹಾಗಾಗಿ ನಿಮ್ಮ ಜೊತೆಯಲ್ಲಿದ್ದೆ, ನಿಮ್ಮ ಕೇಳಿರೋ ಪ್ರಶ್ನೆಗೆ ನಾನು ನಿಮ್ಮಲ್ಲಿ ಗೊಂದಲ ಆಯಿತು, ಇದನ್ನು ಯಾರು ಮಾಡ್ತಾ ಇದ್ದಾರೆ ಅಂತ ಅದಕ್ಕೆ ಒಂದು ತೆರೆಯನ್ನು ಎಳೆದಿದ್ದೀನಿ. ಇದರಲ್ಲಿ ನಮ್ದು ಯಾವುದೂ ಪಾತ್ರ ಇಲ್ಲ. ಮಕ್ಕಳು, ಶಿಕ್ಷಕರು, ಶಿಕ್ಷಕಿಯರು. ಇವತ್ತು ಕೆಂಪೇಗೌಡರ ಇತಿಹಾಸ ಉಳಿಬೇಕು, ಕೆಂಪೇಗೌಡರ ಮಣ್ಣಲ್ಲಿ ಕೆಂಪೇಗೌಡರು ಉಳಿಬೇಕು, ಕೆಂಪೇಗೌಡರ ಇತಿಹಾಸ ಚರಿತ್ರವಾಗಿ ಬೆಳಗಬೇಕು, ಇದು ಶಾಶ್ವತವಾಗಿ ಇಲ್ಲೇ ನೆಲೆಸಬೇಕು ಅನ್ನೋದು ಎಲ್ಲರ ಅಭಿಪ್ರಾಯ ಆಗಿದೆ. ಅದಕ್ಕೆ ಅವ್ರ ಮಕ್ಕಳಿಗೆ, ಅವ್ರು ಬಂದಂಥ ಎಲ್ಲ ಶಿಕ್ಷಕ ಶಿಕ್ಷಕರಿಗೆ ಮತ್ತು ನಮ್ಮ ಬಂಧು ಬಳಗಕ್ಕೆ, ಹಿರಿಯರಿಗೆ, ಚಿಂತಕರಿಗೆ, ಹೋರಾಟಗಾರರಿಗೆ, ನನ್ನನ್ನು ಬೆಂಬಲಿಸಿದಂಥ ಎಲ್ಲರಿಗೂ ಮಾಧ್ಯಮ ಧನ್ಯವಾದಗಳನ್ನು ಸಮರ್ಪಿಸಿ ನನ್ನ ಮಾತನ್ನು ಮುಗಿಸ್ತೀನಿ.
ಕೆಂಪೇಗೌಡರಿಗೆ, nadaprabhu ಕೆಂಪೇಗೌಡರಿಗೆ, Magadi ಕೆಂಪೇಗೌಡರಿಗೆ, Magadi ಕೆಂಪೇಗೌಡರಿಗೆ.
HM ಕೃಷ್ಣಮೂರ್ತಿ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು.
HM ಕೃಷ್ಣಮೂರ್ತಿರವರಿಗೆ, ಡಾಕ್ಟರ್ HM ಕೃಷ್ಣಮೂರ್ತಿರವರಿಗೆ ಉಳಿಯಲಿ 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 ಉಳಿಯಲಿ.
ನಮ್ಮ ಹೆಸರು ದರ್ಶನ್ ಅಂತ ಹೇಳಿ, ನಾವು Magadi ತಾವರೆಕೆರೆಯಿಂದ ಬಂದಿದ್ದೀವಿ. ಇಲ್ಲಿ ಪ್ರತಿಮೆಯನ್ನ ಸ್ಥಗಿತಗೊಳಿಸ್ತಾರೆ ಅಂತ ಹೇಳಿ ಗೊತ್ತಾಯ್ತು. ಆಗ ನಾವು ಮತ್ತೆ ನಮ್ಮ ಮಕ್ಕಳನ್ನೆಲ್ಲ ಕರ್ಕೊಂಡು ಒಂದೇ ಟ್ರಿಪ್ ಅಂತ ಹೇಳಿ ನಾವೆಲ್ಲ ಇಲ್ಲಿಗೆ ಬಂದು ಕೆಂಪೇಗೌಡ ಪ್ರತಿಮೆ ತೆಗೆದ್ಬಿಟ್ರೆ ಮುಂದಿನ ದಿವಸದಲ್ಲಿ ನಾವು ನೋಡ್ಲಿಕ್ಕೆ ಆಗೋದಿಲ್ಲ, ಆ ನೋಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ನಾವೆಲ್ಲರೂ ಒಂದ್ಸಲ ಮಕ್ಕಳನ್ನ ತೋರ್ಸೋಣ, ಕೆಂಪೇಗೌಡರು ಇವರೇ, ಕೆಂಪೇಗೌಡರು ಮಾಡಿ ಕಟ್ಟಂತವ್ರು ಅಂತೇಳಿ ತೋರ್ಸೋಣ ಅಂತೇಳಿ ಬಂದು, ಹಾಗೆ ಕೆಂಪೇಗೌಡರು ಪ್ರತಿಮೆನ ತೆಗಿಬಾರ್ದು, ಕೆಂಪೇಗೌಡರ ಪ್ರತಿಮೆ ಇಲ್ಲೇ ಇರಬೇಕು ಅಂತ ಹೇಳಿ ನಮ್ಮೆಲ್ಲರಿಗೂ ಬೇಡಿಕೆ ಇದೆ. ಕೆಂಪೇಗೌಡರು Magadi ಆಳ್ವಿಕೆ ಮಾಡಿದಂಥವ್ರು ಹಾಗೂ ಬೆಂಗಳೂರನ್ನ ಕಟ್ಟಂಥವ್ರು, ಮತ್ತೆ ಬೆಂಗಳೂರಲ್ಲಿ ಕೆರೆ ಕಟ್ಟೆಗಳನ್ನ, ದೇವಸ್ಥಾನಗಳನ್ನ, ಗುಡಿಗಳನ್ನ ಅಂತ ಕಟ್ಟಂಥವ್ರು ಹಾಗೂ ಗುರುಕುಲಗಳನ್ನ ಮಾಡಿದಂಥವ್ರು ಕೆಂಪೇಗೌಡರು. ಅಂತವ್ರಿಗೆ ನಮ್ಮಂತ ಯುವಕರುಗಳೆಲ್ಲ ಮಾದರಿ ಆಗ್ಬೇಕು. ಕೆಂಪೇಗೌಡರು ಒಂದು ಇದು ನೋಡಿ ಇತಿಹಾಸ ಓದಿ ನಮ್ಮಂಥವ್ರು ಕೆಂಪೇಗೌಡರಂತೆ ಆಗ್ಲಿಕ್ಕೆ ನಾವು ಪ್ರಯತ್ನ ಪಡಬೇಕು ಅಂತದ್ನ ಹೇಳಿ Magadi ಲಿ ಕೆಂಪೇಗೌಡರಿಗೆ ಆಳ್ವಿಕೆ ಮಾಡಿದಂಥ ಸ್ಥಳದಲ್ಲಿ ಕೆಂಪೇಗೌಡರಿಗೆ ಅವಕಾಶ ಇಲ್ಲ ಅಂತ ಅಂದ್ರೆ ಇನ್ಯಾರ್ಗೆ ಅವಕಾಶ ಕೊಡ್ತೀರಾ? ಕೆಂಪೇಗೌಡರು ಇರೋಂಥ ಭೂಮಿಲಿ ಕೆಂಪೇಗೌಡರಿಗೆ ಅವಕಾಶ ಕೊಡಿ ಫಸ್ಟ್, ಆ ನಂತರ ಬೇರೆ ಇದು ಮಾಡಿ. ನಿಮ್ಮ ನಿಮ್ಮ ರಾಜಕೀಯಗಳಿಗೆ ಇಲ್ಲಿ ತರಬೇಡಿ, ದಯಮಾಡಿ ಯಾರು ರಾಜಕೀಯ ತರಬೇಡಿ. ಮತ್ತೆ ಕೆಂಪೇಗೌಡರ ಪ್ರತಿಮೆಯನ್ನೇನಾದ್ರೂ ಇಲ್ಲಿ ಇದ್ ಮಾಡಿದ್ರೆ ನಮ್ಮ ಒಕ್ಕಲಿಗ ಜನಾಂಗಕ್ಕೆ ದೊಡ್ಡ ಅನ್ಯಾಯವಾದಂತೆ, ಒಕ್ಕಲಿಗ ಜನಾಂಗಕ್ಕೆ ಕೆಲಸ ಇದ್ದಂತೆ ಕೆಂಪೇಗೌಡರು ಆ ಜನಾಂಗಕ್ಕೂ ಮತ್ತೆ ನಮ್ಮ ನಾಡಿನ ಜನತೆಗೂ ದೊಡ್ಡ ಅವಮಾನ ಆದಂತೆ. ಮತ್ತೆ ಇಲ್ಲಿನ ಎಲ್ಲರೂ ಸಹ ನಮ್ಮ ಗೌಡ್ರು ಇದ್ದಿರೋದು, ಒಕ್ಕಲಿಗ ಜನಾಂಗದವರು ಜಾಸ್ತಿ ಪ್ರಭಾವಗಳಿರೋದ್ರಿಂದ ಕೆಂಪೇಗೌಡರಿಗೆ ಅವಮಾನ ಆಯ್ತಿದೆ. ಈ ಅವಮಾನವನ್ನ ನಾವೆಲ್ಲರೂ ಸೇರಿ ಅದು ಕೆಂಪೇಗೌಡರ ಪ್ರತಿಮೆ ಇಲ್ಲೇ ಇರಬೇಕು ಅಂತೇಳಿ ನಾವೆಲ್ಲರೂ ಹೋರಾಟ ಮಾಡ್ತಿದ್ದೇವೆ. ಎಲ್ಲಾ ಶಾಲಾ ವಿದ್ಯಾರ್ಥಿಗಳು ಸಹ ಬಂದಿದ್ದಾರೆ. ಆ ಶಾಲಾ ಮಕ್ಕಳಿಗಾದ್ರೂ ನೀವೆಲ್ಲರೂ ಒಂದು ಮನವೊಲಿಸ್ಕೊಂಡು ಕೆಂಪೇಗೌಡ ಪ್ರತಿಮೆ ಇಲ್ಲೇ ಇರ್ಲಿ ಅಂತ ಹೇಳಿ ನಾವೆಲ್ಲರೂ ಕೈ ಮುಗಿದು ಕೇಳ್ಕೊಂತೇವೆ. ಕೆಂಪೇಗೌಡರ ಪ್ರತಿಮೆಗೆ ಇಲ್ಲೇ ಇರ್ಲಿ ಅಂತ ನಾವು ಇನ್ನೊಂದ್ಸತಿ ಮತ್ತೊಮ್ಮೆ ಮತ್ತೊಮ್ಮೆ ಕೇಳ್ಕೊಂತೀವಿ. nadaprabhu ಕೆಂಪೇಗೌಡರಿಗೆ, nadaprabhu ಕೆಂಪೇಗೌಡರಿಗೆ, nadaprabhu ಕೆಂಪೇಗೌಡರಿಗೆ.
Magadi ಕೆಂಪೇಗೌಡರು ಬೆಂಗಳೂರನ್ನ ಕಟ್ಟಿಸಿದಂಥವ್ರು, ಕೆರೆ ಕೋಟೆಗಳನ್ನು ಕಟ್ಟಿಸಿದಂಥವ್ರು, ಎಲ್ಲ ಜನಾಂಗಕ್ಕೂ ಮಾದರಿಯಾದಂಥವ್ರು. ಅದಕ್ಕಾಗಿ ನಾವು Magadi ಕೆಂಪೇಗೌಡರು ಪ್ರತಿಭೆಯನ್ನ ನೋಡೋಕೆ ಅಂತ ಬಂದಾಗ ಯಾರೋ ಒಬ್ರು ಹೇಳಿದ್ರು Magadi ಕೆಂಪೇಗೌಡರ ಪ್ರತಿಭೆಯನ್ನು ತೆಗಿತಿದ್ದಾರೆ ಅಂತ. ಅದಕ್ಕಾಗಿ ನಮ್ಮ ಮನವಿ ಏನಂದ್ರೆ, Magadi ಕೆಂಪೇಗೌಡರು ಆಳ್ವಿಕೆ ಮಾಡಿದಂಥ ಸ್ಥಳ ಇದು, ಇದನ್ನ ತೆಗಿಬಾರ್ದು, ಇದು ಬಹು ಸುಂದರವಾಗಿದೆ, ಇದು ಇಲ್ಲಿ ಸೂಕ್ತವಾಗಿದೆ. ಅದಕ್ಕಾಗಿ ನಮ್ಮ ಮನವಿ ಏನಂದ್ರೆ ಇದನ್ನ ತೆಗಿಬಾರ್ದು, ಇಲ್ಲೇ ಇರಬೇಕು, ಎಲ್ಲೂ ಹೋಗ್ಬಾರ್ದು, ಚೆನ್ನಾಗಿದೆ, ಇಲ್ಲೇ ಸೂಕ್ತವಾಗಿದೆ. ಅದಕ್ಕೆ ನಮ್ಮ ಮನವಿ ಇಲ್ಲೇ ಇರಬೇಕು. ಕೆಂಪೇಗೌಡ್ರಿಗೆ, ಕೆಂಪೇಗೌಡ್ರಿಗೆ.
ಅಣ್ಣ, ಕೆಂಪೇಗೌಡರು ಮಾಡಿಸಿರೋದು ಕೃಷ್ಣಮೂರ್ತಿ ಅನ್ನೋರು. ಇದು ಒಳ್ಳೆ ಜಾಗ, ಜನಕ್ಕೂ ಅನುಕೂಲವಾಗಿರೋದು. Magadi ತಾಲೂಕಿನ ಜನಕ್ಕೆ ಈ ಜಾಗ ಬಿಟ್ಟು ಇನ್ನೆಲ್ಲೂ ಕೂತ್ಕೊಳಕ್ಕೆ ಜಾಗ ಇಲ್ಲ. ಇಲ್ಲಿಗೆ ಬಂದೇ ಕೂತ್ಕೊಬೇಕು. ಆಸ್ಪತ್ರೆಗೆ ಹೋದವರು ಸುಧಾರಿಸ್ಕೊಳಕ್ಕೆ ಇಲ್ಲಿಗೆ ಬರಬೇಕು. Magadi ಟೌನಿಗೆ ಬಂದವರು ಏನೇ ಕೆಲಸಕ್ಕೆ ಬರಲಿ ಇಲ್ಲಿ ಬಂದು ಕೂತ್ಕೊಂಡು ನಿಂತ್ಕೊಂಡು ಎಲ್ಲ ಕೆಲಸ ಮಾಡ್ಕೊಂಡು ಹೋಗ್ತಾಯಿದ್ರು. ಇದನ್ನೇನ ತಗ್ಸಿದ್ರೆ ಭಾಳ ಅಪರಾಧ ಆಯ್ತದೆ ಬಾಲಕೃಷ್ಣ ಅವ್ರಿಗೆ. Magadi ಜನ ವಿರೋಧ ಆಯ್ತಾರೆ, ಅರ್ಥವಾಯ್ತಾ? ಹಂಗೆ ಇಲ್ಲಿ ಕೃಷ್ಣಮೂರ್ತಿ ಅವ್ರು ಹೋರಾಡ್ತಾ ಇರೋದು ಸತ್ಯವಾಗದೆ ಹೋರಾಡಲಿ. ನಮ್ಮ ಹೋರಾಟನೂ ಕೃಷ್ಣಮೂರ್ತಿ ಅವ್ರ ಕಡೆನೇ ಅದು.
ಉಳಿಯಲಿ, ಉಳಿಯಲಿ.
ನಮಸ್ತೆ, ನಾವು ರೈತರ ಸಂಘದ ಉಪಾಧ್ಯಕ್ಷರು. ಈ Magadi ಒಳಗಡೆ ಮಾಡ್ತಕ್ಕಂತಿರೋದು ಯಾರೂ ಮಾಡಕ್ಕಾಗಿರ್ಲಿಲ್ಲ ಇತಿಹಾಸದಲ್ಲಿ. ನಮ್ಮ ಕೃಷ್ಣಮೂರ್ತಿ ಅವರು ಈ ಕೆಂಪೇಗೌಡರು ಅವರೇ ಅನ್ನೋದನ್ನ ಗುರುತಿಸಿ ತೋರ್ಸ್ಕೊಟ್ಟವರು ನಮ್ಮ ಕೆಂಪೇಗೌಡರು. ಇವತ್ತು ಏನಾಗಿದೆ ಅಂದ್ರೆ, ಇಲ್ಲಿ ಏನೋ ಒಂದು ಜಾಗ ಕೋಟೆಲಿ ಇರ್ಬೇಕಾಗಿತ್ತು, ಕೋಟೆಲಿ ಸ್ಥಳ ಅಂತ ಕೊಡ್ಲಿಲ್ಲ ಅವತ್ತು. ಇವತ್ತೇನು ಇಲ್ಲಿ ಏನೋ ಕುಂಡ್ರಿಸ್ತವ್ರೆ, ಇದನ್ನ ತಗೊಂಡೋಗಿ ತೆರವು ಮಾಡ್ಬೇಕು ಅಂತಾರೆ. ತಗೊಂಡೋಗಿ ಎಲ್ಲಿ ಕುಂಡ್ರಿಸ್ಕೊಳ್ಳೋಣ, ಮನೆ ಒಳಗೆ ಕುಂಡ್ರಿಸ್ಕೊಳಕ್ ಆಯ್ತದ? ಇರೋದನ್ನ ತೆರವು ಮಾಡ್ತೀವಿ ಅಂತಾರೆ. ಇರೋ ಹಾಸ್ಪಿಟ್ಲ್ ಒಳಗೆ ಹೋದ್ರೆ ಅವತ್ತು ಏನಂತಾರೆ ಡಾಕ್ಟರ್ಗಳು, ಇಲ್ಲಿ ಹೋದ್ರೆ ಅಲ್ಲಿ ಮೇಲ್ಗಡೆ ಹೋಗಿ, ಇಲ್ಲಿ ಹೋದ್ರೆ ಕೆಳಗಡೆ ಹೋಗಿ. ಪೇಷಂಟ್ಗಳನ್ನ ಒಬ್ಬರಿಗೆ ಕಾಲು ಊದ್ಕೊಂಡ್ಬಿಟ್ಟದೆ. ಇರೋ ಹಾಸ್ಪಿಟ್ಲಲ್ಲಿ ಒಳ್ಳೆ ಡಾಕ್ಟರ್ಗಳಿಲ್ಲ. ಇರೋದನ್ನ ಮಾಡೋದ್ ಬಿಟ್ಬಿಟ್ಟು ನಮ್ಮ ಕೆಂಪೇಗೌಡರು ಮಾಡ್ತಾರೆ. ಇವತ್ತು ಕೆಂಪೇಗೌಡರದ ಇತಿಹಾಸನೇ ಇದೆ. ಸಾವಂದುರ್ಗ, ಉತ್ರಿ ಆಲ್ಬಗ್ಲ ಬೆಟ್ಟ, ಇತ್ತಗೆ ಶಿವಗಂಗೆ ಬೆಟ್ಟ, ಕೆರೆ ಕಟ್ಟೆಗಳು ಇವತ್ತು ಮಾಡ್ತಕ್ಕಂಥದ್ದು ಕೆಂಪೇಗೌಡರು ಮಾಡಿರುವಂಥದ್ದು. ಕೆರೆ ಕಟ್ಟೆಗಳೆಲ್ಲ ಮುಚ್ಚೋಗವೆ. ಇವತ್ತು ಕೆರೆ ಕಟ್ಟೆಗಳನ್ನ ಅದನ್ನು ಉಂಡ್ಲು ತೆಗ್ಸಿ ಆ ಮಳೆ ಉಯ್ದ್ರೆ ನೀರು ಪಾರು ತುಂಬಿಕೊಳ್ಳಿ. ಈ ವರ್ಷ ಏನೋ ಆ ಭಗವತ್ತು ನಮ್ಮ ಕೃಷ್ಣಮೂರ್ತಿ ಅವರಿಂದ ಒಳ್ಳೆ ಬೆಳೆ ಆಗಿ ರಾಗಿ ಬೆಳೆ ಎಲ್ಲ ನಡೀತಿದೆ. 3-4 ವರ್ಷದಿಂದ ಮಳೆ ಇರಲಿಲ್ಲ, ಕೆರೆ ಕಟ್ಟೆ ಎಲ್ಲ ಒಣಗೋಗಿದ್ದು. ಇವತ್ತು ಅದನ್ನ ಮಾಡೋದ್ ಬಿಟ್ಬಿಟ್ಟು ಇಲ್ಲಿ ಹಾಸ್ಪಿಟ್ಲ್ ಕಟ್ತೀನಿ, ಇರೋ ಜಾಗ ಇದೆ ಬೇಜಾನಿಗೆ ಕಟ್ಟಿ ಹಾಸ್ಪಿಟ್ಲು, ಸರ್ಕಾರಿ ಜಾಗ ಇದೆ, ಯಾಕಿಲ್ಲ? ಇಲ್ಲೇ ಬರ್ಬೇಕಾ, ಇದರಲ್ಲೇ ಕಟ್ಬೇಕಾ? ಇಲ್ಲೇ ಕಟ್ಬೇಕಾ? ಕಟ್ಟಿ, ಇರೋ ಜಾಗ ಇದೆ, ಖಾಲಿ ಜಾಗ ಬಿದ್ದಿದೆ, ಸರ್ಕಾರಿ ಜಾಗ. ನಾವು ಇದನ್ ಕಟ್ತೀವಿ, ಹಾಸ್ಪಿಟ್ಲ್ ಕಟ್ತೀವಿ, ಅದನ್ ಕಟ್ತೀವಿ, ಇರೋ ಹಾಸ್ಪಿಟ್ಲಲ್ಲೇ ನೋಡೋರಿಲ್ಲ. ನಮ್ಗೆ ನಾಚಿಕೆ ಆಗ್ಬಿಡ್ತು, ಇದೇನಪ್ಪ ನಮ್ಮ Magadi ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಈ ತರ ಸಮಸ್ಯೆ ಅಧ್ವಾನ ಆಗ್ಬಿಟ್ಟದ ಅಂತನ. ಕಾಲು ಊದ್ಕೊಂಡ್ಬಿಡದೆ, ಅಪ್ಪನಿಗೆ ನಡಿಯಕ್ ಆಯ್ತಾ ಇಲ್ಲ. ಇಲ್ಲಿಂದ ಕೆಳಗಡೆ ಹೋಗು ಅಂತಾರೆ, ಕೆಳಗಡೆಯಿಂದ ಮೇಲ್ ಬಾ ಅಂತಾರೆ. ಇರೋ ಹಾಸ್ಪಿಟ್ಲಲ್ಲೇ ನರ್ಸು ಡಾಕ್ಟರ್ಗಳು ಇಲ್ಲ. ಅದನ್ ಬಿಟ್ಬಿಟ್ಟು ನಮ್ಮ ಕೆಂಪೇಗೌಡರದ ತೆರವು ಮಾಡ್ತೀವಿ, ತೆರವು ಮಾಡ್ತೀವಿ, ತೆರವು ಮಾಡ್ತೀವಿ. ಏಂತಕ್ಕೆ ತೆರವು ಮಾಡ್ತೀರಿ? ಇತಿಹಾಸದಲ್ಲಿ ನೋಡಿ, ಇವತ್ತು ಈ ಹುಡುಗರುಗಳಿಗೆ ಗೊತ್ತಿಲ್ಲ, ನಮ್ಗೇ ಗೊತ್ತಿಲ್ಲ. ಇನ್ನೇನ್ ಅರ್ಧ ವಯಸ್ಸು ಬಂದ್ಬಿಡ್ತು ನಮ್ಗೆ. ಕೆಂಪೇಗೌಡರನ್ನ ಅವ್ರೇನದೇ ನಮ್ಗೆ ಗೊತ್ತಿರಲಿಲ್ಲ. ನಮ್ಮ ಕೃಷ್ಣಮೂರ್ತಿ ಅವ್ರಿಗೆ ನಾವು ಕೈ ಮುಗ್ದು ಹೇಳ್ತೀವಿ, ಇವತ್ತು ಜೀವಂತ ನಮ್ಮ ಕೆಂಪೇಗೌಡರ ಅವರೇ ಅಂತ ತೋರ್ಸ್ಕೊಟ್ಟವರು ನಮ್ಮ ಕೃಷ್ಣಮೂರ್ತಿ ಅವರು. ಇವತ್ತು ಕಣ್ಣಿಲ್ದ ಹೋದವ್ರಿಗೆ ಕಣ್ಣು ಆಪರೇಷನ್ ಮಾಡಿಸ್ಕೊಟ್ಟವ್ರೆ.
ಆಮೇಲಿಂದ ಬೇರೆ ದೊಡ್ಡ ದೊಡ್ಡ ಕಾಯಿಲೆಗಳು ಇರೋರಿಗೆ ತಣಗೆ ಹಾಸ್ಪಿಟ್ಲ್ ತೋರಿಸಿದ್ದಾರೆ ನಮ್ಮ ಕೃಷ್ಣಮೂರ್ತಿ ಅವರು. ಇವತ್ತು ಎಷ್ಟೋ ಅಮಾಯಕರುಗಳು ದುಡ್ಡಿಲ್ದಲೆ, ಅವತ್ತಿನ ಕಾಲದಲ್ಲಿ ದುಡ್ಡಿರ್ಲಿಲ್ಲ ಅಂತ ಎಷ್ಟೋ ಮದುವೆಗಳನ್ನ ಹೆಣ್ಮಕ್ಳುಗಳು ಮದುವೆಗಳು ಮಾಡವ್ರೆ. ಇದು ಒಳ್ಳೇದಾಗದನ್ನ ಮಾಡಿ, ಯಾಕೆ ಇದನ್ ಮಾಡ್ತೀರಿ? ಇರೋ ಕೆಂಪೇಗೌಡರದು ಇವತ್ತು ಹೆಸರು ಉಳಿಬೇಕು ಇಡೀ ನಮ್ಮ Magadi ತಾಲೂಕಿಗೆ. ಏನಂತ ಹೇಳಿದ್ರು, ನಾವು ಕಂಡುಮಟ್ಟು Magadi ತಾಲೂಕಲ್ಲಿ ಮಳೆ ಹೋದ್ರು ಅನ್ನ, ಮಳೆ ಉಯ್ದ್ರು ಅನ್ನ ಅಂತ ಅವರು ಹೇಳಿದಂತ ಮಾತು ಇವತ್ತು ಸತ್ಯ ಇದೆ. ಇವತ್ತು ಸತ್ಯ ಇದೆ. 3 ವರ್ಷದಿಂದ ಮಳೆ ಇರಲಿಲ್ಲ, ಏನೋ ಮಳೆ ಹುಯ್ತಾ ಇದೆ, ರಾಗಿ ಬೆಳೆ ಎಲ್ಲ ಚೆನ್ನಾಗಿದೆ, ರೈತರುಗಳು ಏನೋ ಸ್ವಲ್ಪ ಅನ್ನಗಂಜಿ ಸಿಗ್ತದೆ. ನಾವು ಕೇಳ್ಕೊಳ್ಳೋದು ಇಷ್ಟನೇ, ಬೇರೆ ಇನ್ನೇನಿಲ್ಲ. ಸರ್ಕಾರಿ ಜಾಗ ಬಿದ್ದಿದೆ, ಬನ್ನಿ ನಾವೇ ತೋರಿಸ್ತೀವಿ, ಬನ್ನಿ ಇರೋ ಜಾಗಗಳನ್ನ ಕಟ್ಟಿ ಹಾಸ್ಪಿಟ್ಲ್ ಕಟ್ತೀರೋ ನೀವೇನ್ ಮಾಡ್ತೀರೋ ಏನಾರ ಮಾಡ್ಕೊಳ್ಳಿ. ಕೆಂಪೇಗೌಡರದು ಸುದ್ದಿ ಎತ್ತಬಾರ್ದು. ಇಲ್ಲಿ ನಮಗೆ ರಾಜಕೀಯ ಬೇಕಿಲ್ಲ, ನಾವು ರಾಜಕೀಯ ಪ್ರಕಾರವಾಗಿ ನಾವು ಮಾತಾಡ್ತಾ ಇಲ್ಲ. ನಾವು ರೈತರ ಸಂಘದವರು, ನಮ್ಮ ಕೆಂಪೇಗೌಡರು ಉಳಿದಿರ್ಬೇಕು. ನಮ್ಮ ದೇಶಕ್ಕೆ ಇವತ್ತು ಬೆಂಗಳೂರಿನಲ್ಲಿ ಕಲಾಸಿಪಾಳ್ಯದಲ್ಲಿ ಆ ಕೋಟೆ ಕಟ್ಟಿದ್ದಾರೆ. ಶಿವಗಂಗೆ ಬೆಟ್ಟೆಯಿಂದ ಸುರಂಗ ಇದೆ, ಸುರಂಗ ಕ್ಲೋಸ್ ಮಾಡವ್ರೆ. ಅಂತ ಮಹಾನುಭಾವರು ಮಾಡಿರೋದಕ್ಕೆ ಇವತ್ತು ನಮ್ಮ Magadi ತಾಲೂಕಲ್ಲಿ ಸರ್ ಅದೆಲ್ಲ ಹೋಗಿದ್ದು ಹೊರಗಡೆ. ಅಣ್ಣ ನೀರ್ ಕುಡಿಯಕ್ಕೆ ಅಂತ ಕೇಳಿದ್ ಏನಂದ್ರು ಗೊತ್ತಾ? ಏ ನಮ್ಮ ಮನೇಲಿ ನೀರಿಲ್ಲ ಹೋಗಿ ಅಂದ್ರು. ಇವತ್ತು ನಮ್ಮ Magadi ತಾಲೂಕಲ್ಲಿ ಒಬ್ಬ ಕೂಲಿ ಮಾಡೋ ಬಡವನ ಮನೆಗೆ ಹೋದ್ರು, ಅಣ್ಣ ಬನ್ನಿ ಊಟ ಮಾಡಿ ಅಂತಾರೆ. ನಮ್ಮ ಕೆಂಪೇಗೌಡರು ಅನ್ನ ಶಕ್ತಿ ಕೊಟ್ಟವ್ರೆ, ಏಕನು ಉಳಿದಿರ್ಲಿ, ಅದನ್ನ ಯಾರು ಅಷ್ಟೇ ಅನುಮಾನ ಮಾಡೋದ್ ಬೇಡ. ಎಲ್ಲಾರು ನಮ್ಮ ಸಂಘಟನೆಗಳು, ಪ್ರತಿಮೆ ಜನಗಳು ಎಲ್ಲ ನಾವು ಸೇರಿ ನಮ್ಮ ಕೆಂಪೇಗೌಡರು ಎಲ್ಲೂ ಬೇರೆ ಕಡೆ ಮಾಡಂಗಿಲ್ಲ, ಇಲ್ಲೇ ಇರ್ಬೇಕು ಅಂತ ನಾವೆಲ್ಲ ಕೇಳ್ಕೊತಾ ಇದ್ದೀವಿ. ಇದಕ್ಕೋಸ್ಕರ ನಮಸ್ತೆಗಳು, ಧನ್ಯವಾದ.
Magadi ಪಟ್ಟಣ ಹುಡ್ತಾಗಿಂದ ಇಲ್ಲಿ ಯಾರು Kempe Gowda ಶಿಲೆನ ಪ್ರತಿಮೆನ ಯಾರೇ ಶಾಸಕರಾಗಿರ್ಬೋದು ಅಥವಾ ಅಧಿಕಾರಿಗಳಾಗಿರ್ಬೋದು, ಪಟ್ಟಣದ ನಾಗರಿಕರಾಗಿರ್ಬೋದು, ಯಾರ ಕೈಲೂ ಪ್ರತಿಮೆ ಮಾಡಿ ನಿಲ್ಸೋಕ್ಕೆ ಸಾಧ್ಯವಿಲ್ಲ. ಸುಮಾರು 25 ವರ್ಷಗಳಿಂದ HM ಕೃಷ್ಣಮೂರ್ತಿಯವರು ನಮ್ಮ Magadi ತಾಲೂಕಿನಲ್ಲಿ Kempe Gowda ಪ್ರತಿಮೆನ ಮಾಡಿ ನಿಲ್ಲಿಸಿರ್ತಾರೆ. 25 ವರ್ಷಗಳಿಂದ ಸದಾ ಕಾಲ ವರ್ಷ ಪೂರ್ತಿ ಪ್ರತಿ ವರ್ಷದಂತೆ ಎಲ್ಲ ಆಚರಣೆ ಮಾಡ್ಕೊಂಬಂದು ಹಲವಾರು ಕಾರ್ಯಕ್ರಮಗಳನ್ನ ಕೊಟ್ಟಿರ್ತಾರೆ. ಅನ್ನದಾನ, ನೇತ್ರದಾನ, ರಕ್ತ ಪರೀಕ್ಷೆ, ಆರೋಗ್ಯ ತಪಾಸಣೆ, ಕೆಂಪೇಗೌಡ ದಸರಾ ಮಾಡ್ಕೊಂಡು ಸತತವಾಗಿ ಬಂದಿರ್ತಾರೆ. ಇದೇ ರೀತಿ ಬಂದಿರೋ ಕಾಲದಲ್ಲಿ ನಮ್ಮ ಶಾಸಕರಂಥ ಬಾಲಕೃಷ್ಣ ಅವರು ಇವತ್ತಿನ ದಿವಸ ಈ ಪ್ರತಿಮೆನ ಅನಾವರಣ ಮಾಡಿರೋ, ಕೃಷ್ಣಮೂರ್ತಿ ಅನಾವರಣ ಮಾಡಿರೋ ಪ್ರತಿಮೆನ ಬೇರೆ ಕಡೆ ಸ್ಥಳಾಂತರ ಮಾಡಬೇಕು ಅಂತ ಹೊರಟಿದ್ದಾರೆ. ಇದು ಬಹಳ ತಪ್ಪು. ಯಾಕಪ್ಪ ಅಂದರೆ ಇದು Magadi ಗೆ ಇದು ಮಧ್ಯ ಸೆಂಟರ್ ಪಾಯಿಂಟ್. ಇದು ಸೆಂಟರ್ ಪಾಯಿಂಟ್ ಇರೋದ್ರಿಂದ ಇಲ್ಲಿ Kempe Gowda ಹುಟ್ಟಿದಂಥ ನಾಡು, Kempe Gowda ಬೆಳೆಸಿದಂಥ ನಾಡು, ದೇಶ ಇದು. Magadi ಪಟ್ಟಣನೇ ಕೆಂಪೇಗೌಡರಿಗಾಗಿ ಒಂದು ಎಕರೆನಾದರೂ ಜಾಗ ಮೀಸಲಾತಿ ಇಲ್ಲ ಅಂದರೆ ಇದು ಎಂಥ ದುರ್ದೈವ ಅಂತ ಹೇಳ್ಬೋದು. ಈ ದಿವಸ ಈ Kempe Gowda ಪ್ರತಿಮೆನ ಇಲ್ಲಿ ನಿಲ್ಲಿಸಿರೋಂಥ ಜಾಗ ಸದಾಕಾಲ ಹಿಂಗೆ ಉಳಿಬೇಕು, ಹೀಗೆ ಚಿರಕಾಲ ಇರಬೇಕು.
ಆಮೇಲೆ ಈ ನಾಗರಿಕರು ಹಿಂದೆ ತಾಲೂಕು ಆಫೀಸ್ ಐತೆ, ಮುಂದೆ ಪುರಸಭೆ ಐತೆ, ಇಲ್ಲಿ ಮುಂದೆ ಗೌರ್ಮೆಂಟ್ ಹಾಸ್ಪಿಟ್ಲ್ ಐತೆ. ಇಲ್ಲಿ ಬಂದಂಥ ಜನಗಳು, ನಾಗರಿಕರು ಬಂದು ಇಲ್ಲಿ ಕೆಲವು ಕಾಲ ಕೆಲಸ ಕಾರ್ಯಗಳು ಆಗದಲ್ಲೇ ಸ್ಥಿಮಿತ ಆದಂಥ ಕಾಲದಲ್ಲಿ ಇಲ್ಲಿ ಬಂದು ರೆಸ್ಟ್ ತೊಗೋಬೋದು, ಊಟ ತಿಂಡಿ ಮಾಡ್ಬೋದು. ಕೆಲವು ಇಲ್ಲಿ ನಾಗರಿಕರು, ಟೌನ್ ಪಟ್ಟಣದಂಥ ನಾಗರಿಕರು, ಅಧಿಕಾರಿಗಳು ಬಂದು ಇಲ್ಲಿ ಸಂಜೆ ಹೊತ್ತು ವಾಯು ವಿಹಾರ ಮಾಡ್ಕೊಂಡು ಕುಂತ್ಕೊಳ್ಳೋಂಥ ಜಾಗ, ಒಳ್ಳೆ ಪ್ಲೇಸ್ ಇದೆ, ಸೆಂಟರ್ ಪಾಯಿಂಟ್ ಇದು. Kempe Gowda ಹುಟ್ಟಂಥ ನಾಡಿನಲ್ಲಿ ಕೆಂಪೇಗೌಡರಿಗಾಗಿ ನಾವು ಒಂದು ಎಕರೆ ಯಾಕೆ ಮೀಸಲಿಡಬಾರ್ದು? ಈ ಜಾಗನ ಜಾಗ ಮೀಸಲಿಡ್ಬೇಕು, ಇಟ್ಟೇ ಇಡಬೇಕು. ಯಾಕಪ್ಪ ಅಂದರೆ ಅವ್ರು ಹುಟ್ಟಂಥ, ಅವ್ರು ಕಟ್ಟಂಥ ನಾಡಿನಲ್ಲಿ ಅವ್ರನ್ನ ಪ್ರತಿಮೆ ನಿಲ್ಲಿಸಿ ಅವ್ರನ್ನ ಪೂಜೆ ಮಾಡೋ ಅಂಥ ಒಂದು 10 ಗುಂಟೆ ಜಾಗನಾದ್ರೂ ನಾವು ಕೊಡಲಿಲ್ಲ ಅಂದರೆ ನಾವಿನ್ನು ಅಂಥ ಪಾಪಿಗಳು. ಆದ್ರಿಂದ ಶಾಸಕರಲ್ಲಿ ಇಷ್ಟೇ ಮನವಿ ಮಾಡೋದು, ಅವರು ಹಾಸ್ಪಿಟ್ಲು ಕಟ್ಟಲಿ, ಬೇಡ ಅಂತ ಅಲ್ಲ. ಹಾಸ್ಪಿಟ್ಲು ಕಟ್ಟಕ್ಕೆ ಬೇರೆ ಜಾಗ ಐತೆ, ಇರೋ ಹಾಸ್ಪಿಟ್ಲೇ ಅಭಿವೃದ್ಧಿ ಮಾಡಲಿ. ಇರೋ ಹಾಸ್ಪಿಟ್ಲಲ್ಲೇ 4 ಫ್ಲೋರ್ 5 ಫ್ಲೋರ್ ಕಟ್ಬೋದು. ಒಂದು ಸ್ಕ್ಯಾನಿಂಗ್ ಇಲ್ಲ ಸ್ವಾಮಿ, ಬಡವರು ಬಗ್ರು ಬಂದ್ರಿಲ್ಲಿ ಒಂದು ಸ್ಕ್ಯಾನಿಂಗ್ ಇಲ್ಲ, ಒಂದು ಅಲ್ಟ್ರಾಸೌಂಡ್ ಇಲ್ಲ, ಒಂದು ಎಕ್ಸ್ರೇ ಇಲ್ಲ, ಒಂದು ಎಂಡೋಥೆರಪಿ ಇಲ್ಲ, ಒಂದು ಶೌಚಾಲಯಗಳು ಗಬ್ಬು ನಾರ್ತಿವೆ. ಅಂಥದ್ದು ರೆಡಿ ಮಾಡೋದು ಬಿಟ್ಬಿಟ್ಟು ಇಲ್ಲಿ ನಾನು ಹಾಸ್ಪಿಟ್ಲು ಮಾಡ್ತೀನಿ, ಇದನ್ನ ಸ್ಥಳನ ಪರಿಶೀಲನೆ ಮಾಡಿ ನಾನು ಇದನ್ನ ಸ್ಥಳಾಂತರ ಮಾಡ್ತೀನಿ ಅಂತ ಹೇಳ್ತಾರೆ. ಸ್ಥಳಾಂತರ ಮಾಡೋದಕ್ಕಿಂತ ಮುಂದಾಗಿ ಇಲ್ಲಿನ ಸ್ಥಳೀಕರು ನಾಗರಿಕರನ್ನ ಕರೆಸಿ, ಮಠಾಧೀಶರನ್ನ ಕರೆಸಿ, ಅಧಿಕಾರಿಗಳನ್ನ ಕರೆಸಿ, ಸಂಘ ಸಂಸ್ಥೆಗಳನ್ನ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರನ್ನ ಕರೆಸಿ ಒಂದು ಪ್ರೆಸ್ ಮೀಟ್ ಮಾಡಿ ಅವ್ರ ಹತ್ರ ಚರ್ಚೆ ಮಾಡಿ ಮಾತಾಡಿ, ಹಿಂಗೈತೆ Kempe Gowda ಹುಟ್ಟಿದಂಥ ನಾಡಿನಲ್ಲಿ ಹಿಂಗೆ ಪ್ರತಿಮೆ ನಿಲ್ಸವ್ರೆ, ಅದನ್ನ ಸ್ಥಳಾಂತರ ಮಾಡಬೇಕಾ ಬೇಡವಾ, ನಿಮ್ಮ ಅಭಿಪ್ರಾಯ ಏನು ಅಂತ ಕೇಳಿ. ಏನೋ ಒಂದು ಹೇಳಿಲ್ಲ ಕೇಳಿಲ್ಲ, ನಾವು MLA ಅವರು ನಮ್ಗೆ ಅಧಿಕಾರ ಐತೆ ಅಂತ ಹೇಳಿದ್ರು ಸರ್ವಾಧಿಕಾರ ಥರ ಈ ಥರ ವರ್ತಿಸೋದು ಮಹಾ ತಪ್ಪು. ಆದ್ದರಿಂದ ಈ Kempe Gowda ಪ್ರತಿಮೆ ಇಲ್ಲೇ ಇರಬೇಕು ಅಂತ ಕೇಳಿ ನಾವು ಹೋರಾಟ ಮಾಡೋಕ್ಕೆಲ್ಲ ಇಲ್ಲಿ ಬಂದಿದ್ದೀವಿ. ಆಲೇ 2-3 ಬಾರಿ ಹೋರಾಟ, ನಾಗರಿಕರು ಅಧಿಕಾರಿಗಳು ಹೋರಾಟ ಮಾಡಿ ಪ್ರೆಸ್ ಮೀಟ್ ಮಾಡಿದ್ದೀವಿ. ಇವತ್ತು ಶಾಲಾ ಕಾಲೇಜು ಮಕ್ಕಳು ವಿದ್ಯಾರ್ಥಿಗಳು ಬಂದು ಪ್ರತಿಭಟನೆ ಮಾಡ್ತಾವ್ರೆ. ಇದು ಚಿರಕಾಲ ಈಗಲೇ ಉಳಿಲಿ ಅಂತ ನಾನು ಆಶಿಸ್ತೀನಿ. ಇಷ್ಟು ಮಾತನಾಡೋದು ಅವಕಾಶ ಕೊಟ್ಟಂಥ ಎಲ್ಲ ನಾಗರಿಕರು ನನ್ನ ನಮಸ್ಕಾರ. ಜೈ ಹಿಂದ್, ಜೈ Kempe Gowda.
ಸೂಪರ್.